ರಸ್ತೆ ಅಪಘಾತದ ಸಾವುಗಳಿಗೆ ಕೊನೆ ಯಾವಾಗ? ಇತ್ತೀಚೆಗೆ ಒಂದಾದ ಮೇಲೆ ಇನ್ನೊಂದರಂತೆ ರಸ್ತೆ ಅಪಘಾತಗಳು ಸಂಭವಿಸ್ತಾನೇ ಇವೆ. ಜನ ಸಾಯ್ತಾನೇ ಇದ್ದಾರೆ. ಸರ್ಕಾರ ಎಷ್ಟೇ ಕಟ್ಟುನಿಟ್ಟಿನ ಕಾನೂನುಗಳನ್ನ ಮಾಡಿದ್ರೂ ಸುರಕ್ಷಾ ನಿಯಮಗಳ ಉಲ್ಲಂಘನೆ ಮಾಡಿ ವಾಹನಗಳನ್ನ ಓಡಿಸ್ತಿರೋದ್ರಿಂದ ದುರಂತಗಳು ಸಂಭವಿಸ್ತಾನೇ ಇವೆ. ಕಳೆದ ವಾರ ತೆಲಂಗಾಣದಲ್ಲಿ ಸಂಭವಿಸಿದ ರಸ್ತೆ ಅಪಘಾತದಲ್ಲಿ 19 ಜನ ಸಾವಿಗೀಡಾದರು. ರಾಜಸ್ಥಾನದಲ್ಲಿ 2 ಭೀಕರ ಅಪಘಾತಗಳಲ್ಲಿ 29 ಜನ ಮೃತಪಟ್ಟರು. ಅನೇಕ ದುರಂತಗಳಿಗೆ ಮದ್ಯ ಸೇವನೆ ಮಾಡಿ ಅಡ್ಡಾದಿಡ್ಡಿ ವಾಹನ ಓಡಿಸೋದೇ ಕಾರಣವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡುಬರುತ್ತೆ. ರಾತ್ರಿ ವೇಳೆ ಸಂಚರಿಸುವ ಸ್ಲೀಪರ್ ಬಸ್ಸುಗಳು ಇತ್ತೀಚೆಗೆ ಹೆಚ್ಚು ಅಪಘಾತಕ್ಕೀಡಾಗ್ತಿವೆ. ಅವುಗಳ ದುರಂತಕ್ಕೆ ಬೇರೆ ಹಲವಾರು ಕಾರಣಗಳಿವೆ. ಅಪಘಾತಗಳನ್ನ ತಪ್ಪಿಸೋಕೆ ಸರ್ಕಾರವೇನೋ ರಾಷ್ಟ್ರೀಯ ಹೆದ್ದಾರಿಗಳನ್ನ ಹಾಗೂ ಇತರ ರಸ್ತೆಗಳನ್ನ ಏಕಮುಖ ಸಂಚಾರದ ರಸ್ತೆಗಳನ್ನಾಗಿ ಪರಿವರ್ತಿಸಿದ್ದರೂ ಅಪಘಾತಗಳು ಹೆಚ್ಚಾಗ್ತಾ ಇರೋದು ಕಳವಳಕಾರಿ ಸಂಗತಿ. ಸರ್ಕಾರ ಏನೇ ಹೇಳಿ, ಜಾಗತಿಕ ಚಾಲನಾ ಶಿಕ್ಷಣ ಸಮಿತಿಯೊಂದು ನಡೆಸಿದ ಅಧ್ಯಯನದ ಪ್ರಕಾರ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಅಪಾಯಕಾರಿ ರಸ್ತೆಗಳನ್ನು ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಭಾರತ 4ನೇ ಸ್ಥಾನದಲ್ಲಿದೆ. ಅಧ್ಯಯನ ನಡೆಸಲಾದ 56 ದೇಶಗಳ ಪಟ್ಟಿಯಲ್ಲಿ ಮೊದಲ 3 ಸ್ಥಾನಗಳಲ್ಲಿ ದಕ್ಷಿಣ ಆಫ್ರಿಕಾ, ಥಾಯ್ಲೆಂಡ್ ಮತ್ತು ಅಮೆರಿಕ ದೇಶಗಳಿವೆ. ಅತ್ಯಂತ ಸುರಕ್ಷಿತ ರಸ್ತೆಗಳನ್ನು ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ನಾರ್ವೆ ಮೊದಲ ಸ್ಥಾನದಲ್ಲಿದೆ. ಜಪಾನ್ ಹಾಗೂ ಸ್ವೀಡನ್ ಕ್ರಮವಾಗಿ 2 ಹಾಗೂ 3ನೇ ಸ್ಥಾನದಲ್ಲಿವೆ. ಹೆಚ್ಚಿನ ರಸ್ತೆ ಅಪಘಾತಗಳಿಗೆ ವಾಹನ ಚಾಲಕರ ಲೋಪ ಅಥವಾ ಅಸುರಕ್ಷಿತ ರಸ್ತೆಗಳು ಕಾರಣ ಆಗಿದೆ. ನಮ್ಮ ಮಹಾನಗರಗಳ ಹಾಗೂ ಸಣ್ಣ ಪಟ್ಟಣಗಳ ರಸ್ತೆಗಳ ಕಿತ್ತೋದ ಡಾಂಬರು, ಅವೈಜ್ಞಾನಿಕ ಜಾಮರ್ಗಳು, ಅಸುರಕ್ಷಿತ ತಿರುವುಗಳು, ಪ್ರಾಣಘಾತುಕ ಗುಂಡಿಗಳು, ಹೀಗೆ ಹಲವಾರು ಕಾರಣಗಳಿಂದ ಅಪಘಾತಗಳು ಸಂಭವಿಸುತ್ತೆ. ಇವುಗಳ ಜೊತೆಗೆ ಸಂಚಾರಿ ನಿಯಮಗಳ ಉಲ್ಲಂಘನೆಯೂ ಒಂದು ಕಾರಣ ಇದೆ. ರಸ್ತೆ ಅಪಘಾತಗಳನ್ನ ತಡೆಯೋಕೆ ಯಾಕೆ ಸಾಧ್ಯವಾಗ್ತಿಲ್ಲ ಅಂತಂದ್ರೆ ಸಂಚಾರ ಪೊಲೀಸ್ ಇಲಾಖೆಯಲ್ಲಿ ಇರುವ ವಿಪರೀತ ಲಂಚದ ಹಾವಳಿ. ಯಾವ ಚಾಲಕನೇ ತಪ್ಪು ಮಾಡಿದ್ರು ಅದರಲ್ಲೂ ಪ್ರಭಾವಿಯಾಗಿದ್ರೆ ಹಣ ತಗೊಂಡು ಬಿಟ್ಟು ಬಿಡ್ಲಾಗ್ತಿದೆ. ಇದರಿಂದಾಗಿ ಅಮಾಯಕ ಜನ ಸಾಯ್ತಿದ್ದಾರೆ. 2024ರಲ್ಲಿ ದೇಶದಲ್ಲಿ 1.68 ಲಕ್ಷ ಜನ ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಪೈಕಿ 30,000 ಜನ ಹೆಲ್ಮೆಟ್ ಧರಿಸದ ಕಾರಣಕ್ಕಾಗಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. 2023ರಲ್ಲಿ 1.8 ಲಕ್ಷ ಮಂದಿ ಅಪಘಾತದಲ್ಲಿ ಮೃತಪಟ್ಟರು. ಅದರಲ್ಲೂ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಅಗತ್ಯಕ್ಕಿಂತ ಹೆಚ್ಚು ವಾಹನಗಳಿರೋದು ಅಪಘಾತಗಳಿಗೆ ಇನ್ನೊಂದು ಮುಖ್ಯ ಕಾರಣ. ಇವತ್ತು 3 ಸದಸ್ಯರನ್ನ ಹೊಂದಿರುವ ಒಂದು ಕುಟುಂಬದಲ್ಲಿ 4 ಕಾರುಗಳು ಹಾಗೂ 5 ದ್ವಿಚಕ್ರ ವಾಹನಗಳಿರುತ್ತೆ. 5-6 ಜನ ಕುಳಿತುಕೊಳ್ಳುವ ಒಂದು ದೊಡ್ಡ ವಾಹನದಲ್ಲಿ ಒಬ್ಬರೇ ರಸ್ತೆಯಲ್ಲಿ ಓಡಾಡ್ತಿರ್ತಾರೆ. ಬೆಂಗಳೂರಿನಂತಹ 1.5 ಕೋಟಿ ಜನಸಂಖ್ಯೆ ಇರುವ ಮಹಾನಗರದಲ್ಲಿ ಇದರಿಂದ ವಾಹನಗಳ ದಟ್ಟಣೆ ಉಂಟಾಗಿ ಅಪಘಾತಗಳು ಸಂಭವಿಸತ್ತೆ. ಹಾಗಾಗಿ ಅಪಘಾತಗಳನ್ನ ತಡಿಬೇಕು ಅಂತಂದ್ರೆ ಸರ್ಕಾರ ಬರೀ ಕಾನೂನುಗಳನ್ನ ರಚನೆ ಮಾಡಿದ್ರೆ ಸಾಲೋದಿಲ್ಲ. ವಾಹನ ಖರೀದಿ, ಮಾರಾಟದ ವಹಿವಾಟಿನ ಮೇಲೆ ನಿಯಂತ್ರಣ ಹೇರಬೇಕು. ಆಟೋಮೊಬೈಲ್ ಉದ್ಯಮಿಗಳಿಗೆ ಪ್ರೋತ್ಸಾಹ ಕೊಡುವ ನೀತಿಗಿಂತ ಜನಸಾಮಾನ್ಯರ ಪ್ರಾಣ ರಕ್ಷಣೆ ಮುಖ್ಯ ಅನ್ನೋದನ್ನ ಸರ್ಕಾರ ತಿಳಿದುಕೊಳ್ಬೇಕು. ಇದನ್ನ ನಿಯಂತ್ರಿಸೋಕೆ ಸಾರ್ವಜನಿಕ ಸಾರಿಗೆಯನ್ನ ಜನಪ್ರಿಯಗೊಳಿಸಬೇಕು. ಆಗ ಮಾತ್ರ ಅಪಘಾತಗಳನ್ನ ತಡೆಯೋದಕ್ಕೆ ಸಾಧ್ಯ.
ಖಾಸಗಿ ವಾಹನಗಳ ವಿಪರೀತ ಹೆಚ್ಚಳದಿಂದ ರಸ್ತೆ ಅಪಘಾತಗಳು ಮತ್ತು ಸಾವುಗಳು ಒಂದ್ ಕಡೆಯಾದ್ರೆ, ಮತ್ತೊಂದು ಕಡೆ ನಮ್ಮ ಮಹಾನಗರಗಳಲ್ಲಿ ಮಾತ್ರವಲ್ಲ, ಸಣ್ಣ ಪುಟ್ಟ ನಗರಗಳಲ್ಲೂ ವಿಪರೀತ ವಾಹನಗಳ ದಟ್ಟಣೆಯಿಂದಾಗಿ ತೀವ್ರ ಸ್ವರೂಪದ ವಾಯು ಮಾಲಿನ್ಯ ಉಂಟಾಗ್ತಿದೆ. ಉಸಿರಾಡೋಕೂ ಗಾಳಿಯೂ ಸಿಗದಂತಹ ಇವತ್ತಿನ ಆತಂಕದ ದಿನಗಳಲ್ಲಿ ವಾಹನಗಳ ಓಡಾಟದ ದುಷ್ಪರಿಣಾಮದ ಬಗ್ಗೆ ಅಧ್ಯಯನ ನಡೆಸಿ ಕ್ರಮ ಕೈಗೊಳ್ಳಬೇಕಾಗಿದೆ. ವಾಯು ಮಾಲಿನ್ಯದಿಂದ ಪ್ರತಿ ವರ್ಷ ಜಗತ್ತಿನಲ್ಲಿ 70 ಲಕ್ಷ ಜನ ಸಾವಿಗೀಡಾಗ್ತಿದ್ದಾರೆ. ಇದರಲ್ಲಿ ಆಫ್ರಿಕಾ ಮತ್ತು ಏಷ್ಯಾದ ಜನರ ಸಂಖ್ಯೆ ಹೆಚ್ಚಾಗಿದೆ. ವಾಯು ಮಾಲಿನ್ಯದ ಪರಿಣಾಮವಾಗಿ ಶ್ವಾಸಕೋಶದ ಕಾಯಿಲೆಗಳು ಹೆಚ್ಚಾಗ್ತಿವೆ. ಇದಕ್ಕೆ ಅತ್ಯಂತ ಜ್ವಲಂತ ಉದಾಹರಣೆ ಅಂತಂದ್ರೆ ದೇಶದ ರಾಜಧಾನಿ ದಿಲ್ಲಿಯಲ್ಲಿ ಉಸಿರಾಡುವ ಗಾಳಿಯೂ ಮಲಿನಗೊಂಡು ಆಗಾಗ ವಾಹನಗಳ ಸಂಚಾರದ ಮೇಲೆ ನಿರ್ಬಂಧವನ್ನ ಹೇರಬೇಕಾಗಿ ಬಂದಿದೆ. ಬೆಂಗಳೂರು ಕೂಡ ಇದಕ್ಕೆ ಹೊರತಾಗಿಲ್ಲ. ಬೆಂಗಳೂರು ದೇಶದ ಎರಡನೇ ಅತ್ಯಂತ ಕಲುಷಿತ ನಗರ ಅಂತ ಕೇಂದ್ರ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿ ಹೇಳಿದೆ. ರಸ್ತೆ ಅಪಘಾತಗಳಿಗೆ ಇನ್ನೂ ಒಂದು ಕಾರಣ ಅಂತಂದ್ರೆ ವಿಶ್ರಾಂತಿ ಇಲ್ಲದೆ ವಾಹನವನ್ನ ಚಾಲನೆ ಮಾಡೋದು. ಅನೇಕ ವಾಹನಗಳಲ್ಲಿ ಚಾಲಕರು ಹಗಲು ರಾತ್ರಿ ಅವಿಶ್ರಾಂತವಾಗಿ ದುಡಿಯುವ ಪರಿಣಾಮವಾಗಿ ದುರಂತಗಳು ಸಂಭವಿಸುತ್ತೆ. ಹೀಗಾಗದಂತೆ ನೋಡಿಕೊಳ್ಳುವಲ್ಲಿ ಸರ್ಕಾರದ ಮಾತ್ರವಲ್ಲ, ಸಾರ್ವಜನಿಕರ ಪಾತ್ರನೂ ಮುಖ್ಯವಾಗಿದೆ. ಇವೆಲ್ಲದರ ಜೊತೆಗೆ ರಸ್ತೆಗಳ ಗುಣಮಟ್ಟವನ್ನ ಸುಧಾರಿಸೋಕೆ ವಿಶೇಷ ಆದ್ಯತೆಯನ್ನ ನೀಡಬೇಕಾಗಿದೆ. ಅಭಿವೃದ್ಧಿಯಲ್ಲಿ ಮೇಲ್ಪಂಕ್ತಿಯಲ್ಲಿರಬೇಕಾದ ಬೆಂಗಳೂರಿನಂತಹ ನಗರಗಳು ರಸ್ತೆ ಗುಂಡಿಗಳಿಂದಾಗಿ ಮಾರಣಾಂತಿಕ ಸಾವುಗಳಿಗೆ ಕುಖ್ಯಾತಿ ಪಡಿತಿರೋದು ಹೆಗ್ಗಳಿಕೆನ. ಚಾಲಕರ, ಸಾರ್ವಜನಿಕರ ಜೀವ ಅಮೂಲ್ಯವಾಗಿದೆ. ಸರ್ಕಾರ ಮತ್ತು ಸಾರ್ವಜನಿಕರು ಕೂಡ ಈ ಬಗ್ಗೆ ಸೂಕ್ತ ಎಚ್ಚರವನ್ನು ವಹಿಸಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.